ಸುಮನಸವಂದಿತ ಸುಂದರಿ ಮಾಧವಿ ಚಂದ್ರ ಸಹೋದರಿ ಹೇಮಮಯೇ ಮುನಿಗಣವಂದಿತ ಮೋಕ್ಷಪ್ರದಾಯಿನಿ ಮಂಜುಳಭಾಷಿಣಿ ವೇದನುತೆ ಪಂಕಜವಾಸಿನಿ ದೇವಸುಪೂಜಿತ ಸದ್ಗುಣವರ್ಷಿಣಿ ಶಾಂತಿಯುತೆ. ಜಯ ಜಯ ಹೇ ಮಧುಸೂದನ ಕಾಮಿನಿ ಆದಿಲಕ್ಷ್ಮಿ ಸದಾ ಪಾಲಯ ಮಾಂ. ಐಕಲಿಕಲ್ಮಶ ನಾಶರಿ ಕಾಮಿನಿ ವೈದಿಕರೂಪಿಣಿ ವೇದಮಯೇ ಕ್ಷೀರಸಮುದ್ಭವ ಮಂಗಳರೂಪಿಣಿ ಮಂತ್ರನಿವಾಸಿನಿ ಮಂತ್ರನುತೆ ಮಂಗಳದಾಯಿನಿ ಅಂಬುಜವಾಸಿನಿ ದೇವಗಣಾಶ್ರಿತ ಪಾದಯುತೆ. ಜಯ ಜಯ ಹೇ ಮಧುಸೂದನ ಕಾಮಿನಿ ಧಾನ್ಯಲಕ್ಷ್ಮಿ ಸದಾ ಪಾಲಯ ಮಾಂ. ಜಯ ವರವರ್ಷಿಣಿ ವೈಷ್ಣವಿ ಭಾರ್ಗವಿ ಮಂತ್ರಸ್ವರೂಪಿಣಿ ಮಂತ್ರಮಯೇ ಸುರಗಣಪೂಜಿತ ಶೀಘ್ರಫಲಪ್ರದ ಜ್ಞಾನವಿಕಾಸಿನಿ ಶಾಸ್ತ್ರನುತೆ ಭವಭಯಹಾರಿಣಿ ಪಾಪವಿಮೋಚನಿ ಸಾಧುಜನಾಶ್ರಿತ ಪಾದಯುತೆ. ಜಯ ಜಯ ಹೇ ಮಧುಸೂದನ ಕಾಮಿನಿ ಧೈರ್ಯಲಕ್ಷ್ಮಿ ಸದಾ ಪಾಲಯ ಮಾಂ. ಜಯ ಜಯ ದುರ್ಗತಿ ನಾಶನಿ ಕಾಮಿನಿ ಸರ್ವಫಲಪ್ರದ ಶಾಸ್ತ್ರಮಯೇ ರಥಗಜತುರಗಪದಾತಿ ಸಮಾವೃತ ಪರಿಜನಮಂಡಿತ ಲೋಕನುತೆ ಹರಿಹರ ಬ್ರಹ್ಮ ಸುಪೂಜಿತ ಸೇವಿತ ತಾಪನಿವಾರಣ ಪಾದಯುತೆ ಜಯ ಜಯ ಹೇ ಮಧುಸೂದನ ಕಾಮಿನಿ ಗಜಲಕ್ಷ್ಮಿ ರೂಪೇಣ ಪಾಲಯ ಮಾಂ.
ಸರ್ವಮಂಗಲ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರಂಬಕೆ ಗೌರಿ ನಾರಾಯಣ ನಮಸ್ತುತೆ. ಜಗನ್ಮಾತೆ ಶಾಕಂಬರಿ ತಾಯಿಯ ಒಂದು ರೂಪವನ್ನು ನೋಡುವುದೇ ಭಾಗ್ಯ. ಕಪ್ಪು ಶಿಲೆಯಲ್ಲಿ ಸಿಂಹಾಸನ ರೂಪವಾಗಿ ತಾಯಿ ಐದು ಅಡಿ ಎತ್ತರದಲ್ಲಿ ವಿರಾಜಮಾನವಾಗಿ ಭಕ್ತರಿಗೆ ಅಭಯವನ್ನು ಕೊಡ್ತಾ, ಅಂದರೆ ದೇವಿಗೆ ಅಷ್ಟಭುಜಗಳು ಕೈಗಳಿವೆ. ಬಲಗೈಯಲ್ಲಿ ಖಡ್ಗ, ಗಂಟೆ, ತ್ರಿಶೂಲ ಮತ್ತು ಲಿಪ್ತಿ ಹಾಗೂ ಎಡಗೈಯಲ್ಲಿ ಡಮೂರ, ಡಾಲು, ರುಂಡ ಮತ್ತು ಅಮೃತ ಪಾತ್ರೆಗಳಿವೆ. ಈ ದೇವಿ ತ್ರಿನೇತ್ರ ಬನಶಂಕರಿಯನ್ನು ಮಹಾಕಾಳಿ, ಮಹಾಲಕ್ಷ್ಮಿ ಮತ್ತು ಮಹಾಸರಸ್ವತಿ ಅಂತಲೂ ಕರೆಯುತ್ತಾರೆ. ಅಂದರೆ ಈ ಜಗನ್ಮಾತೆ ಈ ಮೂರು ಅವತಾರಗಳನ್ನ ಸಮರೂಪವಾಗಿ ತಾಳಿದಂತಹ ಪಾರ್ವತಿ ಅವತಾರ ಅಂತ ಕರೀತಾರೆ. ವಿಶೇಷವಾಗಿ ಈ ಶಾಕಂಬರಿಯನ್ನ ರಾಹುಕಾಲದ ಪೂಜಿಸಲ್ಪಡುತ್ತದೆ. ಅಂದ್ರೆ ಶಕ್ತಿಪೀಠಗಳು ಹಲವಾರು ಇದ್ದರೆ ವಿಶೇಷವಾದಂಥ ಶಕ್ತಿಪೀಠಂತೆ ಈ ಶಾಕಂಬರಿ ಬನಶಂಕರಿಯನ್ನ ಪೂಜಿಸುವುದರಿಂದ ನಮ್ಮಲ್ಲಿರುವಂಥ ರಾಹು ದೋಷಗಳನ್ನ ನಿವಾರಿಸಲುವಂಥ ಸಾಮರ್ಥ್ಯ ಈ ಜಗನ್ಮಾತೆಯ ಒಂದು ಆರಾಧನೆಯಿಂದ ಇಲ್ಲಿ ಸಿಗ್ತದೆ. ಅದಕ್ಕಾಗಿ ಭಕ್ತರು ತಮ್ಮ ಹರಕೆಗಳನ್ನು ತೀರಿಸಬೇಕಾದ್ರೆ ಇಲ್ಲಿರುವಂತಹ ಪುಷ್ಕರಣಿಯಲ್ಲಿ ಸ್ನಾನವನ್ನ ಗೈದು ಇಲ್ಲಿ ಆ ದೀರ್ಘ ನಮಸ್ಕಾರ ಹಾಕಿದ್ದಾಗಿರ್ಬೋದು. ಅದೇ ರೀತಿಯಾಗಿ ಎಷ್ಟೋ ವ್ರತಗಳನ್ನ ಮಾಡ್ತಾ ಇಲ್ಲಿ ತಮ್ಮ ಹರಕೆಗಳನ್ನ ತೀರಿಸುವ ಒಂದು ಆ ಪರಿಪಾಠ ಈ ಕ್ಷೇತ್ರದಲ್ಲಿ ವಿಶೇಷವಾದಂಥದ್ದು. ಅದೇ ರೀತಿಯಾಗಿ ಮಕ್ಕಳನ್ನು ಪುಷ್ಕರಣಿಯಲ್ಲಿ ಆ ತೇಲು ಬಿಡುವಂಥದ್ದು ಅಂತ ಇಂಥ ಒಂದು ಅದ್ಭುತವಾದಂತಹ ಶಕ್ತಿಯನ್ನ ಪಡೀಲಿಕ್ಕೆ ಭಕ್ತರು ತಮ್ಮ ಮನದಲ್ಲಿರುವಂತಹ ಇಚ್ಛೆಗಳನ್ನ, ದೇವಿಯಲ್ಲಿ ನಡೆದುಕೊಂಡಂತಹ ಹರಿಕೆಗಳನ್ನ ತೀರಿಸಬೇಕಾದ್ರೆ ತಮ್ಮ ಶರೀರ ದಂಡನೆ ಜೊತೆಗೆ ಈ ವಿಶೇಷವಾದಂತಹ ಕ್ಷೇತ್ರದಲ್ಲಿ ಆ ದೇವಿಯ ಒಂದು ಪ್ರದಕ್ಷಿಣೆಯನ್ನ ಹಾಕ್ತಾ ಆ ದೇವಿಯ ಒಂದು ಚಿಂತನೆಯಲ್ಲಿ ತಾವು ಈ ಒಂದು ಕ್ಷೇತ್ರದ ಒಂದು ಪರ್ಯಟನವನ್ನು ಮಾಡುವಂತ ಶಕ್ತಿಯನ್ನ ಈ ಒಂದು ಕ್ಷೇತ್ರದಲ್ಲಿ ಈ ಜಗನ್ಮಾತೆಯ ಆದಿಶಕ್ತಿ ಶಾಕಂಬರಿ ತಾಯಿಯ ಒಂದು ಕೃಪೆಯನ್ನು ಪಡಿಬೇಕಾದ್ರೆ ಭಕ್ತರು ಬಹಳ ಒಂದು ತಮ್ಮ ಶರೀರವನ್ನ ಇಲ್ಲಿ ದಂಡಿಸ್ತಾ, ಅದೇ ರೀತಿಯಾಗಿ ತಮ್ಮ ಇಚ್ಛೆಗಳನ್ನ ಜಗನ್ಮಾತೆಯ ಮುಂದೆ ಹೇಳಿಕೊಳ್ತಾ, ಅದೇ ರೀತಿಯಾಗಿ ಈ ಒಂದು ತಮ್ಮ ಇಚ್ಛೆಗಳನ್ನ ಪೂರ್ಣ ಮಾಡುವಂತ ಶಕ್ತಿಯನ್ನ ಈ ಶಾಕಂಬರಿ ತಾಯಿ ಎಲ್ಲ ಭಕ್ತರಿಗೆ ವಿಶೇಷವಾಗಿ ಮಾತೃ ಸ್ವರೂಪಿಣಿ ಅಂತ ಕರೀತಾರೆ. ಅಂತ ಜಗನ್ಮಾತೆಯನ್ನ ಇಲ್ಲಿ ನಾವು ಶಾಕಂಬರಿ ಅಂದ್ರೆ ಬನಶಂಕರಿ ಕ್ಷೇತ್ರದಲ್ಲಿ ನೋಡ್ಲಿಕ್ಕೆ, ಆ ಜಗನ್ಮಾತೆಯ ದರ್ಶನವನ್ನ ಪಡೀಲಿಕ್ಕೆ ಒಂದು ವಿಶೇಷವಾದಂತಹ ಆ ಅನು ಅನುಕೂಲ ಸಿಗ್ತದೆ ಇಲ್ಲಿ. ಭಾರತ ದೇಶದಲ್ಲಿ ಐವತ್ತೊಂದು ಶಕ್ತಿ ಪೀಠಗಳನ್ನು ನಾವು ನೋಡಬಹುದು. ಅದೇ ರೀತಿಯಾಗಿ ವಿಶೇಷವಾದಂತಹ ಶಾಕಂಬರಿ ಪೀಠವನ್ನ ಈ ಬನಶಂಕರಿ ಕ್ಷೇತ್ರದಲ್ಲಿ, ಅಂದ್ರೆ ಹಿಂದೆ ಚಾಲುಕ್ಯರ ಒಂದು ಕುಲದೇವತೆಯಾಗಿ ಅವಳು ಅವರಿಗೆ ಆಶೀರ್ವಾದನ್ನ ಮಾಡಿದ್ದಾಳೆ. ಅದೇ ರೀತಿಯಾಗಿ ಅವಳಿಗೆ ಬನಶ್ರೀ ದೇವಿ, ಬನಶಂಕರಿ ಎಂದು ಅನೇಕ ರೂಪಗಳಲ್ಲಿ ಜಗನ್ಮಾತೆಯನ್ನ ವರ್ಣಿಸುತ್ತಾರೆ. ಶ್ರೀ ಶಾಕಂಬರಿ ದೇವಿ ವರದಲ್ಲಿ ಸ್ಕಂದ ಪುರಾಣದಲ್ಲಿಯೂ ಹಾಗೂ ಪದ್ಮ ಪುರಾಣದಲ್ಲಿಯೂ ಈ ದೇವಿಯ ವರ್ಣನೆಯನ್ನ ನಾವು ಕಾಣಬಹುದು. ಅದೇ ರೀತಿಯಾಗಿ ಈ ಬದಾಮಿ ಬನಶಂಕರಿ ದೇವಿಯ ನಾಡಿನ ದೇವತೆಯ ಆರಾಧ್ಯವಾಗಿ ಆ ದೇಶ ವಿದೇಶಗಳಿಂದ, ರಾಜ್ಯ ಪರರಾಜ್ಯಗಳಿಂದ ಜಗನ್ಮಾತೆಯ ಒಂದು ಜಾತ್ರೆಗೆ, ಆರಾಧನೆಗೆ ಎಲ್ಲ ಭಕ್ತರು ಆ ಇಲ್ಲಿ ಬರುವಂತಹ ಒಂದು ಕ್ಷೇತ್ರವಾಗಿದೆ. ಶ್ರೀದೇವಿಯ ದರ್ಶನ ಮಾಡಿಕೊಂಡ ಜ್ಞಾನ, ಶೌರ್ಯ ಹಾಗೂ ಐಶ್ವರ್ಯ ಪ್ರಾಪ್ತಿಗೆ ಅವಳ ಆರಾಧನೆ ಮಾಡಿ ಭಕ್ತರು ತಮ್ಮ ಜೀವನ ಸಾರ್ಥಕ ಮಾಡಿಕೊಳ್ಳುತ್ತಾರೆ. ಶ್ರಾವಣ ಮಾಸದಲ್ಲಿ ಬಿಲ್ವಾರ್ಚನೆ, ಕಾರ್ತಿಕ ಮಾಸದಲ್ಲಿ ದೀಪಾರಾಧನೆ, ನವರಾತ್ರಿ ದಸರಾ ಉತ್ಸವದಲ್ಲಿ ದೇವಿಗೆ ವಿಶೇಷ ಉತ್ಸವ ನಡೆಯುತ್ತದೆ. ಪ್ರತಿ ಹುಣ್ಣಿಮೆ ದಿನ ದೇವಿಗೆ ಅಭ್ಯಂಜನ, ಪಂಚಾಮೃತ ಅಭಿಷೇಕ, ಸಕೃತಾವರ್ತನ, ರುದ್ರಾಭಿಷೇಕಗಳು ವಿಶೇಷವಾದಂತಹ ಪೂಜೆಗಳನ್ನು ಮಾಡ್ತಾರೆ. ಅದೇ ರೀತಿಯಾಗಿ ಇಲ್ಲಿ ನೋಡುವಂತಹ ಒಂದು ಪುಷ್ಕರಣಿ, ದೇವಿಯ ಒಂದು ಕ್ಷೇತ್ರದ ಮುಂದೆ ಈ ಒಂದು ಎರಡು ಕಣ್ಣುಗಳಿಂದ ನೋಡಲಿಕ್ಕೆ ಸಾಧ್ಯ ಇಲ್ಲ. ಅಂತ ವಿಶೇಷವಾದಂತಹ ಈ ದೇವಿಯ ಒಂದು ಪುಷ್ಕರಣಿ ಮಹಾತ್ಮೆಯನ್ನ ನಾವು ನೋಡಿದಾಗ ವಿಶೇಷವಾದಂತಹ ಈ ಒಂದು ಆ ದೇವಿ ಚರಿತ್ರೆಯಲ್ಲಿ ನೋಡ್ಲಿಕ್ಕೆ ಸಿಗ್ತದೆ. ಪೂರ್ವ ಕಾಲದಲ್ಲಿ ನೂರಾರು ವರ್ಷಗಳವರೆಗೆ ಮಳೆಯಾಗದೆ ಘೋರ ದುರ್ಭಿಕ್ಷ ಉಂಟಾಗುವ ಭೂಮಿಯಲ್ಲಿ ಎಲ್ಲ ಕರ್ಮಗಳು ಲೋಪವಾದಾಗ ಜೀವರಾಶಿಗಳು ತತ್ತರಿಸಿ ಹೋದವು. ಆಗ ಎಲ್ಲಾ ದೇವತೆಗಳು ಶಿವನನ್ನು ಪ್ರಾರ್ಥಿಸಿದರು. ಶಿವ ಬ್ರಹ್ಮಾದಿ ದೇವತೆಗಳು ಸೇರಿ ತ್ರಿಗುಣಾತ್ಮಕ ಸ್ವರೂಪಳಾದ ಬನಶಂಕರ ದೇವಿಯನ್ನು ಪ್ರಾರ್ಥಿಸುತ್ತಾರೆ. ಪ್ರಾರ್ಥನೆಗೆ ಒಲಿದ ದೇವಿಯು ತನ್ನ ಶರೀರದಿಂದ ಉತ್ಪನ್ನವಾದ ಶಾಕಾಹಾರದಿಂದ ಸಕಲ ಜಗತ್ತವನ್ನು ಕಾಪಾಡಿದಳು. ಅವಳ ಕೃಪೆಯಿಂದ ಬರ ನೀಗಿತು, ದಾಹ ತೀರಿತು, ಹಸಿವು ಇಂಗಿತು. ಜಲ ಸಂಪತ್ತಿನಿಂದ ಭೂದೇವಿ ಹಸಿರು ವರ್ಣಿತ ಆದಳು. ಎಲ್ಲ ಬನಗಳು ಹಸಿರು ವರ್ಣದಿಂದ ನೆಲೆಸಿದವು. ಈ ದೇವಿ ಶಾಕಂಬರಿಯನ್ನು ಪ್ರಸಿದ್ಧಿಯನ್ನು ಪಡೆದಂತಹ ಕ್ಷೇತ್ರ ಈ ಒಂದು ಪುಷ್ಕರಣಿಯಲ್ಲಿ ಅವಾಗಿಂದ ಇಲ್ಲಿವರೆಗೂ ವಿಶೇಷವಾದಂಥದ್ದು. ಈ ಪುಷ್ಕರಣಿಯಲ್ಲಿ ಮಕ್ಕಳನ್ನ ತೆಪ್ಪ ಬಿಡುವಂತಹ ಒಂದು ಕಾರ್ಯಕ್ರಮವನ್ನ, ಅಂದ್ರೆ ಮಕ್ಕಳಿಗೆ ಆಯುಷ್ಯ ಆರೋಗ್ಯ ಇಲ್ಲಿ ಪ್ರಾಪ್ತವಾಗುತ್ತದೆ ಅನ್ನುವಂತಹ ಭಕ್ತರಿಗೆ ವಿಶೇಷವಾದಂತಹ ಒಂದು ಆ ದೇವಿಯಲ್ಲಿ ಒಂದು ಉತ್ಕಟವಾದಂತಹ ಭಕ್ತಿ. ಅದೇ ರೀತಿಯಾಗಿ ಆ ಭಕ್ತಿಯ ಮೂಲಕವಾಗಿ ಈ ಒಂದು ಪುಷ್ಕರಣಿಯಲ್ಲಿ ಅಂದ್ರೆ ಕೆರೆಯಲ್ಲಿ ಆ ಆ ಜಗನ್ಮಾತೆಯ ಅಂದ್ರೆ ಇಲ್ಲಿರುವಂತಹ ಜಗನ್ಮಾತೆ ಆ ಒಂದು ಈ ಪುಷ್ಕರಣಿಯ ರೂಪದಲ್ಲಿ ಇಲ್ಲಿ ಅಂದ್ರೆ ತಾನು ಎಲ್ಲ ಭಕ್ತರಿಗೂ ಈ ಒಂದು ಗಂಗೆಯ ರೂಪವಾಗಿ ಇಲ್ಲಿ ದರ್ಶನವನ್ನ ಕೊಡ್ತಾಳೆ. ಅಂದ್ರೆ ಆ ಮಕ್ಕಳನ್ನ ಒಂದು ವಿಶೇಷವಾದಂತಹ ಇಲ್ಲಿ ಈ ಬಾಳೆ ದಿಂಡಿನ ಒಂದು ಆ ದಲ್ಲಿ ನಿರ್ಮಾಣವಾದಂತಹ ಒಂದು ತೇರವನ್ನು ಮಾಡ್ತಾರೆ. ವಿಶೇಷವಾದಂತಹ ಭಕ್ತಿ ಇಲ್ಲಿ ನೋಡ್ಲಿಕ್ಕೆ ನಾವು ಆ ತಿಳಿತಿದೆ. ಆ ಆ ಅಲ್ಲಿರುವಂತಹ ಒಂದು ಆ ಗಂಗೆ ಮಾತೆಯನ್ನ ಪೂಜೆಯನ್ನ ಮಾಡ್ತಾ ಆ ಶಾಕಂಬರಿಯನ್ನ ನೆನೆಸ್ತಾ ಆ ಶಾಕಂಬರಿಯ ಒಂದು ಮುಂದೆ ಇರುವಂತಹ ಪುಷ್ಕರಣಿಯಲ್ಲಿ ಆ ಮಕ್ಕಳನ್ನ ಒಂದು ವಿಶೇಷವಾದಂತಹ ಶಕ್ತಿಯನ್ನ ಮಕ್ಕಳಿಗೆ ದಯಪಾಲಿಸುವಂತನ್ನುವಂಥ ತಾಯಿಯಲ್ಲಿ ಬೇಡಿಕೊಳ್ಳುತ್ತಾ ಆ ಆಯುಷ್ ಆರೋಗ್ಯವನ್ನು ನೀವು ದಯಪಾಲಿಸು ಅಂತ ಹೇಳ್ತಾ ಆ ತೊಟ್ಟಿಲವನ್ನು ಬಾಳೆ ದಿಂಡಿನಿಂದ ಮಾಡಿದಂತಹ ತೊಟ್ಟಿಲವನ್ನ ಪೂಜೆಯನ್ನ ಮಾಡ್ತಾರೆ. ಅದೇ ರೀತಿಯಾಗಿ ಪೂಜೆಯನ್ನ ಮಾಡ್ತಾ ಮಕ್ಕಳನ್ನ ತಮ್ಮ ಮಕ್ಕಳವನ್ನ ಆ ದೇವಿಯ ಒಂದು ಶಕ್ತಿಯವನ್ನು ಪಡಿಲಿಕ್ಕೆ ಆ ಮಕ್ಕಳವನ್ನ ಈ ಪುಷ್ಕರಣಿ ಮೂಲಕವಾಗಿ ಈ ಈ ದಂಡಿಂದ ಆ ದೇವಿಯ ಒಂದು ದರ್ಶನಕ್ಕೆ ಹೋಗುವ ಮಾರ್ಗದವರೆಗೆ ಆ ಪುಷ್ಕರಣಿಯಲ್ಲಿ ಆ ಮಕ್ಕಳನ್ನ ತೆಗೆದುಕೊಂಡು ಹೋಗ್ತಕ್ಕಂಥದ್ದು ನೋಡಿದಾಗ ಆ ಈ ಜೀವನದ ಸಾಫಲ್ಯತೆಯನ್ನ ನಾವು ಈ ಜಗನ್ಮಾತೆಯ ಕೃಪೆಯನ್ನ ಪಡೆದುಕೊಳ್ಳಿಕ್ಕೆ ಒಂದು ವಿಶೇಷವಾದಂತಹ ಒಂದು ಇದು ಸಂದರ್ಭ ಅನ್ನುವಂಥದ್ದನ್ನ ಈ ಒಂದು ವೇಳೆಯಲ್ಲಿ ನಾವು ನೋಡ್ಲಿಕ್ಕೆ ಸಿಗ್ತದೆ. ಅಂದ್ರೆ ಮಕ್ಕಳನ್ನ ಒಂದು ಪ್ರಫುಲ್ಲತೆಯಾದಂತಹ ಯಾ ಅಂದ್ರೆ ಇಲ್ಲಿರುವಂತಹ ರಾಹು ದೋಷಗಳನ್ನು ನಿವಾರಣೆ ಮಾಡುವಂತಹ ಸಾಮರ್ಥ್ಯ ಈ ಜಗನ್ಮಾತೆಯಲ್ಲಿ ಅಂತ ಹೇಳಿದ್ವಲ್ಲ, ಅದೇ ರೀತಿಯಾಗಿ ನಮ್ಮಲ್ಲಿರುವಂತಹ ಯಾವುದೇ ದೋಷಗಳನ್ನ ಆ ಶಕ್ತಿಯ ಒಂದು ದರ್ಶನದಿಂದ, ಆ ಶಕ್ತಿಯ ಒಂದು ಆ ಸಂಗಮದಿಂದ, ಆ ಶಕ್ತಿಯ ಒಂದು ಜೊತೆಗೆ ನಾವು ಬೆರೆತಾಗ ನಮ್ಮಲ್ಲಿರುವಂತಹ ಎಲ್ಲ ಒಂದು ದೋಷಗಳನ್ನ ಕಳೀಲಿಕ್ಕೆ ಸಾಧ್ಯವಿದೆ. ಅಂತ ಒಂದು ದೋಷಗಳನ್ನ ಕಳೆಯಬೇಕಾದ್ರೆ ತಮ್ಮ ಮಕ್ಕಳಿಗೆ ವಿಶೇಷವಾದಂತಹ ಶಕ್ತಿಯನ್ನ, ಜ್ಞಾನ, ವೈರಾಗ್ಯ, ಅದೇ ರೀತಿಯ ಮಕ್ಕಳಿಗೆ ವಿದ್ಯಾಭ್ಯಾಸ, ವಿಶೇಷವಾದಂತಹ ಶಕ್ತಿಯನ್ನ, ಆರೋಗ್ಯವನ್ನು ಪಡೆದುಕೊಳ್ಳಬೇಕಾದ್ರೆ ಇಲ್ಲಿ ಜನ ತಮ್ಮ ಹರಕೆಗಳನ್ನ ಆ, ತೀರಿಸಲಿಕ್ಕೆ ಈ ಒಂದು ಪುಷ್ಕರಣಿಯ ಮೂಲಕವಾಗಿ ತಮ್ಮ ಮಕ್ಕಳವನ್ನ ನಮಸ್ಕರಿಸುತ್ತಾ, ಅದೇ ರೀತಿಯಾಗಿ ಪುಷ್ಕರಣಿಯಲ್ಲಿ ಆ ಮಕ್ಕಳವನ್ನ ತೆಪ್ಪ ಬಿಡ್ತಾರೆ ಅಂತ. ಅಂದ್ರೆ ತೆಪ್ಪ ಬಿಡುವುದಂದ್ರೆ ನೀರಿನ ಮೇಲೆ ಆ ಮಕ್ಕಳವನ್ನ ಕರೆದುಕೊಂಡು ಜಗನ್ಮಾತೆಯನ್ನ ನೆನೆಸ್ತಾ ಜಗನ್ಮಾತೆಯ ಒಂದು ಪುಷ್ಕರಣಿಯಲ್ಲಿರುವಂತಹ ಸೂಕ್ಷ್ಮ ರೂಪವಾಗಿ ವಿರಾಜಮಾನವಾದಂತಹ ಈ ಬನಶಂಕರಿಯ ಒಂದು ಸಾನ್ನಿಧ್ಯದಲ್ಲಿ, ಆ ಬನಶಂಕರಿಯ ಒಂದು ಉಡಿಯಲ್ಲಿ, ಅಂದ್ರೆ ಆ ಜಗನ್ಮಾತೆಯ ಒಂದು ತ್ರಿಕರಣ ಶುದ್ಧಿಯಾಗಿ, ಅಂದ್ರೆ ಕಾಯಾವಾಚ ಮನಸ್ಸದಿಂದ ತಮ್ಮ ಮಕ್ಕಳವನ್ನ ಈ ಪುಷ್ಕರಣಿಯಲ್ಲಿರುವಂತಹ ಅದ್ಭುತವಾದಂತ ಈ ತೀರ್ಥ ಕ್ಷೇತ್ರ ಅಂತ ತೀರ್ಥ ಅಂತ ಕರೀತಾರೆ. ಪುಷ್ಕರಣಿಯಲ್ಲಿರುವಂತದ್ದು ಈ ತೀರ್ಥದಲ್ಲಿ ತಮ್ಮ ಮಕ್ಕಳವನ್ನ ಇಲ್ಲಿ ಸ್ನಾನವನ್ನ ಮಾಡಿಸ್ತಾ, ಅದೇ ರೀತಿಯಾಗಿ ಪುಷ್ಕರಣಿಯಲ್ಲಿ ಆ ಒಂದು ದೇವಿಯ ಸಾನ್ನಿಧ್ಯ ದರ್ಶನಕ್ಕೆ ಈ ದಂಡೆಯಿಂದ ಆ ದಂಡಿಗೆ ಕರೆದುಕೊಂಡು ಹೋಗಿ ಆ ಒಂದು ವಿಶೇಷವಾದಂತಹ ಈ ಪುಷ್ಕರಣಿಯಲ್ಲಿ ಆ ಮಕ್ಕಳವನ್ನ ದರ್ಶನವನ್ನ ಮಾಡಿ ವಿಶೇಷವಾದಂತಹ ಈ ಸ್ನಾನವನ್ನ ಮುಗಿಸ್ತಾ ಆ ಜಗನ್ಮಾತೆ ದರ್ಶನವನ್ನು ಪಡೆದುಕೊಳ್ಳುವುದು ಒಂದು ವಿಶೇಷ. ಅದೇ ರೀತಿಯಾಗಿ ಈ ಒಂದು ಶಾಕಂಬರಿಯ ಒಂದು ತಾಯಿಯ ಒಂದು ಸಾನ್ನಿಧ್ಯದಲ್ಲಿ ವಿಶೇಷವಾದಂತಹ ಭಕ್ತರಿಗೆ ಆ ಉತ್ಕೃಷ್ಟವಾದಂತಹ ಪ್ರಸಾದ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಅಂತ ಪ್ರಸಾದದ ಒಂದು ಸೇವನೆಯನ್ನ ಇಲ್ಲಿ ನಾವು ಸೇವಿಸಲಿಕ್ಕೆ ಜಗನ್ಮಾತೆಯ ಒಂದು ಪ್ರಸಾದವನ್ನ ಪಡೆದುಕೊಳ್ಳುವುದೇ ನಮ್ಮದು ಭಾಗ್ಯ ಅಂತ. ಯಾಕಂದ್ರೆ ಸರ್ವ ಪ್ರಸಾದಂ ಸರ್ವ ದೋಷ ನಿವಾರಣ ಅಂತ ಕರೀತಾರೆ. ಅಂತ ಒಂದು ಪ್ರಸಾದವನ್ನು ಸೇವನೆ ಮಾಡ್ತಾ, ಅದೇ ರೀತಿ ಮಕ್ಕಳು ತಮ್ಮ ಈ ಒಂದು ಆ ಸಾನ್ನಿಧ್ಯ ದೇವಿಯ ಒಂದು ಆ ಪೌಳಿಯಲ್ಲಿ ಅಂತ ಕರೀತಾರೆ. ಅಂದ್ರೆ ದೇವಿಯ ಒಂದು ಸಾನ್ನಿಧ್ಯದಲ್ಲಿ ದೇವಸ್ಥಾನದ ಆವರಣದಲ್ಲಿ ಮಕ್ಕಳು ಒಂದು ಆನಂದ ಚಿತ್ತರಾಗಿ ಆ ಒಂದು ಜಗನ್ಮಾತೆಯ ಒಂದು ಸಾನ್ನಿಧ್ಯದಲ್ಲಿ ಆ ಜಗನ್ಮಾತೆಯ ಶಕ್ತಿಯಲ್ಲಿ ಒಂದು ಆನಂದವಾಗಿ ಆ ಒಂದು ಮಕ್ಕಳು ಒಂದು ಆ, ಪಡ್ತಾರಂದ್ರೆ ಎಷ್ಟು ಒಂದು ದೇವಿಯ ಒಂದು ಕೃಪೆ ಅನ್ನೋದನ್ನ ನಾವಿಲ್ಲಿ ನೋಡ್ಲಿಕ್ಕೆ ಸಿಗ್ತಿದೆ. ಅಂತ ಒಂದು ದೇವಿಯ ಒಂದು ಕೃಪೆಯನ್ನ ಆ ಜಗನ್ಮಾತೆ ಒಂದು ಸೂಕ್ಷ್ಮ ರೂಪವಾಗಿ ಎಲ್ಲರಿಗೂ ಅಭಯವನ್ನ ಕೊಡುವಂತಹ ಈ ಕ್ಷೇತ್ರ ಅಂದ್ರೆ ಅದು ಶಾಕಂಬರಿ ಕ್ಷೇತ್ರ ಬನಶಂಕರಿ. ಇಂಥ ಒಂದು ಬನಶಂಕರಿ ನಮಸ್ಕರಿಸುವಂತ ಮಕ್ಕಳನ್ನ ನೋಡಿದಾಗ ಒಂದು ಅದ್ಭುತವಾದಂತ ನಮ್ಮ ಈ ಭರತದ ಒಂದು ಈ ಭರತನಾಡಿನ ಒಂದು ಸಂಸ್ಕೃತಿ ಅಂತ ಕರೀಬಹುದು ನಮ್ಮದು. ವಿಶೇಷವಾದಂತಹ ಈ ದೇವರ ಆರಾಧನವನ್ನ, ಶಕ್ತಿ ಆರಾಧನವನ್ನ ನೋಡ್ಲಿಕ್ಕೆ ಸಿಗುವುದಂತಂದ್ರೆ ಈ ಒಂದು ಪುಣ್ಯಕ್ಷೇತ್ರದಲ್ಲಿ. ಅಂತ ವೈವಿಧ್ಯವಾದಂತಹ ಒಂದು ಬನಶಂಕರಿಯ ಒಂದು ದರ್ಶನವನ್ನ ಪಡೆದುಕೊಳ್ತಾ ವಿಶೇಷವಾದಂತಹ ದೇವಸ್ಥಾನದ ಒಂದು ಆವರಣದಲ್ಲಿ ಪ್ರದಕ್ಷಿಣೆಯನ್ನ ಮಾಡ್ತಾ ದೇವಿಯನ್ನ ದರ್ಶನವನ್ನು ಪಡೆದು ಇಲ್ಲಿ ವಿಶೇಷವಾದಂತಹದ್ದು ವರ್ಣಿಸಲಿಕ್ಕೆ ಸಾಧ್ಯ ಇಲ್ಲ. ಅಂತ ಜಗನ್ಮಾತೆಯ ಒಂದು ಇಲ್ಲಿ ಈ ದರ್ಶನವನ್ನ ಪಡಿತಾ ಅದೇ ರೀತಿಯಾಗಿ ಇಲ್ಲಿ ಕಾಣುವಂತಹ ದೀಪ ಕಂಬಗಳನ್ನೇ ನೋಡಿದಾಗ ವಿಶೇಷವಾದಂತಹ ಇಲ್ಲಿ ದೀಪಾಲಂಕಾರ, ಅದೇ ರೀತಿಯಾಗಿ ಧ್ವಜಸ್ತಂಭವನ್ನ ನೋಡಬಹುದು. ವಿಶೇಷವಾದಂತಹ ಜಗನ್ಮಾತೆಯ ಒಂದು ಸಾನ್ನಿಧ್ಯದ ಮುಂದೆ ಈ ಧ್ವಜಸ್ತಂಭವನ್ನ ನೋಡಿದಾಗ ಆ ಧ್ವಜಸ್ತಂಭದ ಮುಂದೆನೆ ನಾವು ಜಗನ್ಮಾತೆಯ ಒಂದು ಆ ಶಕ್ತಿಯನ್ನ ಪಡೆದುಕೊಳ್ಬಹುದು ಅಂತ ವಿಶೇಷವಾದಂತಹ ಈ ಜಗನ್ಮಾತೆಯ ಒಂದು ಸಾನ್ನಿಧ್ಯದಲ್ಲಿ ವಿಶೇಷವಾದಂತಹ ಈ ಒಂದು ಕ್ಷೇತ್ರವನ್ನ ದರ್ಶನವನ್ನ ಪಡೆ ಪಡೆಯುವುದೇ ಒಂದು ಭಾಗ್ಯ ಅಂತ ಅಂತ ವಿಶೇಷವಾದಂತಹ ಈ ಒಂದು ಬನಶಂಕರಿ ಕ್ಷೇತ್ರದ ಒಂದು ದರ್ಶನವನ್ನ ಪಡಿತಾ ವಿಶೇಷವಾದಂಥದ್ದು ಇನ್ನೂ ಇಲ್ಲಿ ನೋಡ್ಲಿಕ್ಕೆ ಅಂತಂದ್ರೆ ಜನರು ಈ ಪುಷ್ಯ ಮಾಸದ ಪೂರ್ಣಿಮೆ ದಿನ ಇಲ್ಲಿ ವಿಶೇಷವಾದಂತಹ ಜಗನ್ಮಾತೆಯ ಒಂದು ಆ ರಥೋತ್ಸವನ್ನ ನೋಡ್ಲಿಕ್ಕೆ ಸಿಗ್ತದೆ. ವಿಶೇಷವಾದಂತಹ ಈ ಒಂದು ಪೂರ್ಣಿಮೆ ದಿನ ರಥದಲ್ಲಿ ಆರೂಢಳಾಗಿ ಆ ಬಂದಂತಹ ಭಕ್ತರಿಗೆ ಅಭಯವನ್ನ ಕೊಡಲಿಕ್ಕೆ ತಾನೇ ಸಾಕ್ಷಾತ್ ಈ ಒಂದು ಸೂಕ್ಷ್ಮ ರೂಪವಾಗಿ ತಾನು ಒಂದು ವಿರಾಜಮಾನಳಾಗಿ ಏನು ಅಲಂಕಾರವಾದಂತಹ ಒಂದು ಈ ನಮ್ಮ ಭಾಗದಲ್ಲಿ ನೋಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ವಿಶೇಷವಾದಂತಹ ಎತ್ತರವಾದಂತಹ ಈ ಒಂದು ತೇರಿನಲ್ಲಿ ಆ ಜಗನ್ಮಾತೆಯು ತಾನು ಒಂದು ಭಕ್ತರಿಗೆ ಅಭಯವನ್ನು ಕೊಡ್ತಾಳೆ. ಅದೇ ರೀತಿಯಾಗಿ ಇಲ್ಲೇ ಸಮೀಪದಲ್ಲಿರುವಂತಹ ಅದೇ ರೀತಿಯಾಗಿ ಈ ಒಂದು ಸಮೀಪದಲ್ಲಿರುವಂತಹ ಶಿವನ ಒಂದು ಸಾಕ್ಷಾತ್ ಒಂದು ಕ್ಷೇತ್ರವಾದಂತ ಕರೆಸಿಕೊಂಡಂತಹ ಈ ಮಹಾಕೂಟೇಶ್ವರ ಅಂದ್ರೆ ನೋಡ್ರಿ, ಮಹಾಕೂಟೇಶ್ವರ ಅಂದ್ರೆ ಸಾಕ್ಷಾತ್ ಪರಮಾತ್ಮ ವಾಸವಾದಂತಹ ಈ ದಕ್ಷಿಣ ಭಾರತದ ಕಾಶಿ ಅಂತ ಕರೆಸಿಕೊಂಡಂತ ಈ ಕ್ಷೇತ್ರದಲ್ಲಿ ಈ ಬದಾಮಿಗೆ ಬಂದಂತಹ ಭಕ್ತರು ಇಲ್ಲಿ ವಿಶೇಷವಾದಂತಹ ದೇವಿಯ ದರ್ಶನದ ಜೊತೆಗೆ ಈ ಪರಮಾತ್ಮನ ದರ್ಶನವನ್ನ ಮಾಡಿಕೊಂಡಾಗ ಮಾತ್ರ ಇಲ್ಲಿ ಒಂದು ಸಾರ್ಥಕತೆ ಅನ್ನುವಂತ ಇಲ್ಲಿ ಒಂದು ಪರಂಪರೆ. ಅದೇ ರೀತಿಯಾಗಿ ಈ ಒಂದು ಜಾತ್ರಾ ಒಂದು ಕಾರ್ಯಕ್ರಮದಲ್ಲಿ ಅಂದ್ರೆ ಜಾತ್ರೆ ವೇಳೆಯಲ್ಲಿ ಈ ಜಗನ್ಮಾತೆಯ ಆರಾಧನೆಯ ಜೊತೆಗೆ ಸುಮಂಗಲರಿಗೆ ಆ ಒಂದು ಉಡಿ ತುಂಬುವ ಕಾರ್ಯಕ್ರಮವು, ಅದೇ ರೀತಿಯಾಗಿ ವಿಶೇಷವಾದಂತಹ ಎಲ್ಲರಲ್ಲಿಯೂ ಆ ಜಗನ್ಮಾತೆಯನ್ನ ಅಂದ್ರೆ ಶಾಕಂಬರಿಯನ್ನ ಕಾಣುವಂತಹ ಒಂದು ಪರಂಪರೆ ಅಂದ್ರೆ ಒಂದು ಸಂಪ್ರದಾಯ, ಅದೇ ರೀತಿಯಾಗಿ ಆಚರಣೆಗಳನ್ನ ನೋಡಿದಾಗ ಆ ಜಗನ್ಮಾತೆಯನ್ನ ತಾವು ಆ ಒಂದು ಆ ಪೂಜಿಸಲ್ಪಡ್ತಾ, ಜಗನ್ಮಾತೆಯನ್ನ ಆರಾಧಿಸ್ತಾ, ಜಗನ್ಮಾತೆಯನ್ನ ಸ್ತುತಿ ಮಾಡ್ತಾ, ಎಲ್ಲ ಸುಮಂಗಲಿಯರು ಆ ಒಂದು ಸ್ತುತಿ ಮಾಡ್ತಾ ಆ ಶಾಕಂಬರಿಯನ್ನ ತಾವು ಆ ಆರಾಧನೆಯನ್ನ ಮಾಡುವಂತಹ ಒಂದು ಪರಂಪರೆ ಈ ನಮ್ಮ ಒಂದು ಈ ಒಂದು ಬನಶಂಕರಿಯ ಒಂದು ಉಪಾಸನ ಮಾಡುವಂತಹ ಭಕ್ತರಲ್ಲಿ ವಿಶೇಷವಾದಂತಹ ಒಂದು ಶಕ್ತಿಯನ್ನ ದಯಪಾಲಿಸಲಿಕ್ಕೆ ಈ ಪೂರ್ಣಿಮೆ, ಪುಷ್ಯ ಪೂರ್ಣಿಮೆ ದಿನ ಆ ತೇರು ಮಾಡುವಂತಹ, ಅಂದ್ರೆ ಜಗನ್ಮಾತೆಯ ಒಂದು ತೇರಿನ ಒಂದು ವೇಳೆಯಲ್ಲಿ ಜಗನ್ಮಾತೆ ಸುಮಲಿಂಗ ಸುಮಂಗಲಿಯರು ಇದು ಒಂದು ಮಾಡುವಂತಹ ಒಂದು ಇದು ಒಂದು ಆಚರಣೆ. ಅಂದ್ರೆ ಜಗನ್ಮಾತೆಯನ್ನ ಅನುಷ್ಠಾನ ಮಾಡುವಂಥದ್ದು, ಜಗನ್ಮಾತೆಯಿಂದ ಶಕ್ತಿಯನ್ನು ಪಡೆದುಕೊಳ್ಳಲಿಕ್ಕೆ ವಿಶೇಷವಾದಂತಹ ಒಂದು ಅನುಕರಣೆಯನ್ನ ಜಗನ್ಮಾತೆಯನ್ನ ಸ್ತುತಿ ಮಾಡ್ತಾ ತಾವು ಒಂದು ಆ ಜಗನ್ಮಾತೆಯ ಒಂದು ಭಕ್ತಿಗೆ ಪಾತ್ರ ಆದಂತಹ ಈ ಒಂದು ಪರಂಪರೆಯನ್ನ, ಅದೇ ರೀತಿಯಾಗಿ ಜಗನ್ಮಾತೆಯ ಒಂದು ಶಾಕಂಬರಿ ಉಪಾಸನೆಯನ್ನು ನೋಡಿದಾಗ ಮಕ್ಕಳಲ್ಲಿ ಮೊದಲಾಗಿ ನೋಡ್ಲಿಕ್ಕೆ ಒಂದು ಆ ಅದ್ಭುತವಾದಂತಹ ಒಂದು ಭಕ್ತಿಯನ್ನ ನಾವು ಇಲ್ಲಿ ಕಾಣ್ಲಿಕ್ಕೆ ಸಾಧ್ಯ ಇದೆ. ಅದಕ್ಕೆ ಭರತ ಖಂಡ ನರದೇಹ ಈ ಪರಮ ಭಾಗ್ಯಾಚ ಸಂಪತ್ತಿ ಅನ್ನುವಂಥದ್ದು ಭಾಗವತದಲ್ಲಿ ನಮ್ಮ ಆ ಮಹಾತ್ಮರು ವರ್ಣನೆ ಮಾಡಿದ್ದಾರೆ. ಅಂದ್ರೆ ಸಾಮಾನ್ಯವಾಗಿ ಭಕ್ತಿಯನ್ನ ನಮ್ಮ ಭಾರತ ದೇಶದಲ್ಲಿ ಈ ಸಹಜ ಸಹಜ ಸಿಗುವಂತಹ ಒಂದು ಮಕ್ಕಳಲ್ಲಿ ಆಗಿರ್ಬೋದು, ಎಲ್ಲರಲ್ಲಿಯೂ ಸಹಜ ಸಹಜ ಸಿಗುವಂತಹ ಒಂದು ಭಕ್ತಿ ಯಾವುದು ಅಂತ ಕೇಳ್ರೆ ಅದು ಭಾರತ ದೇಶದಲ್ಲಿ ಅನ್ನುವಂಥದ್ದು. ಅದೇ ರೀತಿಯಾಗಿ ವಿಶೇಷವಾದಂತಹ ಈ ಶಾಕಂಬರಿ ಉಪಾಸನ ಮಾಡಿದಂತಹ ಮಹಾತ್ಮರಿಗೆ ಹಾಗೂ ಇಲ್ಲಿ ನಡೆದಂತಹ ಎಲ್ಲ ಒಂದು ಸುಮಂಗಲಿಯರಿಗೂ, ಅದೇ ರೀತಿಯಾಗಿ ಆ ಎಲ್ಲ ಒಂದು ಭಕ್ತರ ಒಂದು ಆ ಒಂದು ವಿಶೇಷವಾದಂಥದ್ದು ಇದನ್ನು ನೋಡಿದಾಗ ನಾವು ಈ ಮರ ನರದೇಹ ಜನ್ಮದೇ ಒಂದು ಉಪಯೋಗ ಅನ್ನುವಂಥದ್ದ ನಾವು ನೋಡ್ಲಿಕ್ಕೆ ಸಿಗ್ತದೆ. ಅದಕ್ಕಾಗಿ ಇಂಥ ದೇವಿ ಉಪಾಸನೆ ಮಾಡಬೇಕಾದ್ರೆ ಸಗುಣ ಉಪಾಸನೆ ಬಹಳ ಶ್ರೇಷ್ಠ ಅಂತ ಅದಕ್ಕೆ ಪರಮಾತ್ಮ ಹೇಳ್ತಾನೆ. ನಿರ್ಗುಣ ಉಪಾಸನೆಯಲ್ಲಿ ಪರಮಾತ್ಮನ ದೇವಿಯನ್ನ ಕಾಣ್ಲಿಕ್ಕೆ ಸಾಧ್ಯ ಇಲ್ಲ. ಅದೇ ರೀತಿಯಾಗಿ ಆ ಸಾಕ್ಷಾತ್ ನಿರ್ಗುಣವಾದಂತಹ ದೇವಿಯ ಸಗುಣ ರೂಪದಲ್ಲಿ ಬಂದು ಶಾಕಂಬರಿ ರೂಪದಲ್ಲಿ ಈ ಬನಶಂಕರಿ ಕ್ಷೇತ್ರದಲ್ಲಿ ವಾಸವಾಗಿದ್ದಾಳಲ್ಲ, ಅವಳ ದರ್ಶನವನ್ನ ಪಡೆದುಕೊಂಡಂತವರೇ ನಾವೆಲ್ಲರೂ ಭಾಗ್ಯವಂತರು. ಅಂದ್ರೆ ಅಂತ ದೇವಿಯ ಒಂದು ಕೃಪೆ ನಮಗಾಗಬೇಕಾದ್ರೆ ನಮ್ದು ಎಷ್ಟೋ ಜನ್ಮದ ಒಂದು ಸುಕೃತ ಪುಣ್ಯ ಅಂತ ಕರಿಬಹುದು. ಅಂತ ಜಗನ್ಮಾತೆಯ ಒಂದು ಕೃಪೆಯನ್ನ ಪಡೆದುಕೊಳ್ತಾ ಆ ಜಗನ್ಮಾತೆಯ ಆರಾಧನೆಯನ್ನ ಮತ್ತೆ ಮತ್ತೆ ನಾವು ನೀವೆಲ್ಲರೂ ಮತ್ತೆ ಮಾಡ್ತಾ ಇರೋಣ ಅಂತ ಹೇಳ್ತಾ ಆ ಜಗನ್ಮಾತೆಯ ಒಂದು ಸಾನ್ನಿಧ್ಯಕ್ಕೆ, ಜಗನ್ಮಾತೆಗೆ ಮತ್ತೊಮ್ಮೆ ತ್ರಿಕರಣ ಶುದ್ಧಿಯಾಗಿ ನಮಸ್ಕರಿಸುತ್ತಾ ಆ ಜಗನ್ಮಾತೆಯ ಒಂದು ಉಪಾಸನೆಯನ್ನ ಮತ್ತೆ ಮಾಡೋಣಂತ ಹೇಳ್ತಾ ಈ ವಿಡಿಯೋವನ್ನ ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. ಅದೇ ರೀತಿಯಾಗಿ ಈ ವಿಡಿಯೋವನ್ನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಭಕ್ತಿಯ ಒಂದು ಸಾಮ್ರಾಜ್ಯದಲ್ಲಿ ನಾವು ನೀವೆಲ್ಲರೂ ಪಾಲ್ಗೊಳ್ಳೋಣ. ಹರಿ ಓಂ ತತ್ಸತ್.